ಆಹಾ.
ಇವತ್ತು ನಾಟಕ ಮುಂಚೆ ನಮ್ಮ ಹಿರಿಯರನ್ನು ನೆನೆಸ್ಕೊಳ್ತಾ ನಮ್ಮ ಕಾರ್ಯಕ್ರಮ ಮುಂದುವರಿಸಿರೋ ಬಂಧುಗಳೇ.
ಆ ಹೌದು. ಹೌದಾ? ಆಹಾ, very good very good very good.
Sharanayya ಶರಣು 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 ಶರಣಯ್ಯ ಶರಣು ಶರಣಯ್ಯ ಶರಣು ಶರಣಯ್ಯ.
ಆಹಾ, ಹೌದಪ್ಪ. ಆ ಬೆಳೆ ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಅಯ್ಯೋ ಅಮ್ಮ ಇಂದ್ರಾಣಿ, ಅಯ್ಯೋ ಎಲ್ಲೋಗಿದ್ದಮ್ಮ, ಎಬ್ಬರಿಸ್ಬಾರ್ದೇನಮ್ಮ?
ಏನ್ ತಾತ? ಬೇಗ ಎಬ್ಬಿಸೋದು. ನೀವು ರಾತ್ರಿ ಹೊತ್ತು ಮಾತು ಕಡಿಮೆ ಮಾಡಬೇಕು.
ಹಾಂ
ಮಾತುಗಳು ಹೊಡ್ಕೊಂಡು ಆಟ ಹೊಡ್ಕೊಂಡಿದ್ರೆ ಯಾರು ನೋಡ್ತಾರೆ? ಹೇಗಾಗ್ತಾ ಇದೆ? ಹಾ,
ಕೆಮ್ಮಮ್ಮ, ಒಂದು ಲೋಟ ಟೀ ಕೊಡಮ್ಮ.
ಟೀ ಏನಕ್ಕೆ? ಈಗ ಬಾಯಾರಿಕೆ ಆಗೋಗಿರುತ್ತೆ.
ಅಯ್ಯೋ ಸ್ವಲ್ಪ ಕೊಡಮ್ಮ, ಸ್ವಲ್ಪ ಕೊಡಮ್ಮ, ಸ್ವಲ್ಪ ಕೊಡಮ್ಮ, ಸ್ವಲ್ಪ ಕೊಡಮ್ಮ.
ನೀರ್ ತಗೋ ಬರ್ತೀನಿ, ಟೀ ಕುಡಿಬೇಡಿ, ಕುತ್ಕೊಳ್ಳಿ ಅಲ್ಲಿ. ಟೀ ನೀರ್ ತಗೋ ಬರ್ತೀನಿ,
ಅಯ್ಯೋ
ಕುತ್ಕೊಳ್ಳಿ. ನೀರ್ ತರ್ತೀನಿ ರೀ.
ನಾನ್ ಸಮಣ್ಣ.
ಓ ಸರಪ್ಪ,
ಓಹೋ, ಏನು? ಅಯ್ಯೋ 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 ಅಯ್ಯೋ, ಯಾಕೆ ಹಂಗಾಗೋಗ್ಬಿಟ್ಟಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಅಯ್ ಅಯ್, ತಲೆ ಎತ್ತು, ತಲೆ ಎತ್ತು.
ಕೂತ ಕೂತನ್ಲಲ್ಲ
ಅಯ್ಯಯ್ಯೋ, ಅಯ್ಯಯ್ಯಪ್ಪ.
ತಗೊಳ್ಳಿ ತಾತ ನೀರು.
ಓಹೋ, ನಿಮ್ಮ ಮೊಮ್ಮಗಳ?
ಹಾ.
ಓಹೋ, ಹಾ, ಚೆನ್ನಾಗವ್ರೆ.
ಬಾ. ಮಕ್ಕಳು ಮರೆಯಲು ಚೆನ್ನಾಗವ್ರೆ, ಆರೋಗ್ಯ ಏನು ಸಮಾಚಾರ?
ಹ್ಞೂ ಹ್ಞೂ. ನೀ ನೀನು ಹೆಂಗಿದ್ಯಾ?
ನಾನು ಏನಪ್ಪ ಒಂದು ವಾರದಿಂದ
ಏನು ಕಪ್ಪ ಕಟ್ಬಿಟ್ಟೈತೆ ಹಂಗೆ. ಅಯ್ಯೋ ಅಯ್ಯೋ ಅಯ್ಯೋ, ಮಾತೇ ಬರ್ತಾ ಇಲ್ಲ.
ಏನಪ್ಪ ಸಮಾಚಾರ?
ನಾನು ನಾನು ಆವತ್ತಿಂದ ಬಡ್ಕೊಂತಾನೆ ಇದ್ದೀನಿ, ಆ ಬೀಡಿಗಳು ಬಿಟ್ಬಿಡಪ್ಪ ನಾನ್ ಸಮ್ಮಣ್ಣ ಅಂತ ಹೇಳ್ತೀನಿ. ನೀನ್ ಎಲ್ಲಿ ಬಿಡ್ತೀಯ?
ಏನಪ್ಪ
ಆ ಬೀಡಿಗಳು ಸೇದಿ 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 ನೋಡು, ಆ ಕಪ್ಪ ಕಟ್ಕೊಂಡ್ಬಿಟ್ಟೈತೆ.
ಏನಪ್ಪ
ಹಾಸ್ಪಿಟ್ಲ್ ಕಡೆ ಹೋಗಿದ್ದ?
ಹೋಗಿದ್ನಪ್ಪ ನಾನು, ಅದ್ಯಾವುದು ಖಾಸಗಿ ಆಸ್ಪತ್ರೆಗೆ ಹೋಗಿದ್ನೆ.
ಹೋಗಿದ್ದ? ಓಹೋ, ಆ
ಅವ್ರೇನು ಕಾಸು ತಗೊಂಡು ಅದೇನನ್ನ ಮಾತ್ರಲೋ ಕೊಟ್ಬಿಟ್ರು.
ಓಹೋ, ಆ ಅಯ್ಯೋ ಅಯ್ಯೋ ಅಯ್ಯೋ, ನಿಧಾನ ನಿಧಾನ, ಸಮಾಧಾನ.
ಅಯ್ಯೋ
ಅಲ್ಲ, ಈ ಸರ್ಕಾರಿ ಆಸ್ಪತ್ರೆ ಕಡೆ ಹೋಗೋದು ಕಫ ಪರೀಕ್ಷೆ ಮಾಡ್ತಾ ಇದ್ರು.
ಏನು ಹೌದು.
ಅಯ್ಯಯ್ಯೋ, ಇರ್ಲಿ.
ಎಲ್ಲದು?
ಏಯ್, ಸರ್ಕಾರಿ ಆಸ್ಪತ್ರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿಲ್ಲ ನೀನು?
ಅಯ್ಯೋ, ಯಾರು ಕರ್ಕೊಂಡು ಹೋಗೋರಿಲ್ಲಪ್ಪ.
ಏ ಅಲ್ಲ ನಾಟಮಣ್ಣ, ನಮ್ಮೂರ್ಗೆ ಆಶಾ ಕಾರ್ಯಕರ್ತ ಆಯಮ್ ಬರ್ತಾ ಇರಲ್ಲ ಗೋಡೆಗಳ ಮೇಲೆ ಬರೆಯಕ್ಕೆಲ್ಲ,
ಹಾಂ ಹೌದಾ, ಕೆಂಪು ಸೀರೆ ಕಟ್ಕೊಂಡ.
ಗ- ಗುಲಾಬಿ ಬಣ್ಣ ಸೀರೆ ಕಟ್ಕೊಂಡು ಆಯಮ್ ಆಯಮ್ ಬಂದಾಗ ನೀನು ಎಲ್ಲೋಗಿದ್ದೆ?
ಹಾಂ ಹೌದು. ನೀನು ನಾನು ಮನೇಲಿರಪ್ಪ, ಹೊಲ್ದ ಕಡೆ ಹೋಗು.
ಅದ ತಗೋಪ್ಪ ನೀನು ಮಾ ಹೊಲ್ದ ಕಡೆ ಹೋಗ್ಬಿಡ್ತೀಯ, ಆಯಮ್ಮನ ಬಂದು ಬನ ಬಾಗಿಲ ಮೇಲೆ ಬರ್ಕೊಂಡು ಹಂಗೇ ಹೊರ್ಟೋಗ್ತಾಳ. ಅಲ್ಲ, ಇಷ್ಟು ದಿವಸದಿಂದ ಕಫ ಕೆಮ್ತಾ ಇದೆಯಾ, ಫಸ್ಟು ಆಸ್ಪತ್ರೆಗೆ ನಡಿ.
ಹಾಂ,
ನಾನು ಅದೇ ಹೇಳೋದು, ಈ ಎಲ್ಲಡಿಕೆ ತಂಬಾಕು ಅದು ಇದು ಅಗಿಬೇಡ್ರೆ.
ಏನಂತ ತಗೊಂಡು ಹೋಗ್ಬೇಕು ಹಾಸ್ಪಿಟ್ಲ್ಗೆ?
ಆಧಾರ್ ಕಾರ್ಡ್ ತಗೋ, ಓ ರೇಷನ್ ಕಾರ್ಡ್ ತಗೋ ಸಾಕು.
ಹಾಂ ಹಾಂ, ಹೋದ್ರ?
ಹೋದ್ರೆ ಎಲ್ಲ ಅವ್ರು ನೋಡ್ತಾರೆ, ಹೋಗು.
ಹೌದಾ, ಒಳ್ಳೆ ಮೊಮ್ಮಗಳು ಅವಳು, ಮೊಮ್ಮಗಳು ಬಂದ ಮೊಮ್ಮಗಳು
ಓ ಜೊತೆಗೆ ಯಾರನ್ನ ಕರ್ಕೊಂಡು ಹೋಗು. ಮೊಮ್ಮಗಳು ಅವಳೇನೋ, ಮೂವ ಕರ್ಕೊಂಡು ಹೋಗು ನೋಡ.
ಒಳ್ಳೆ ಟೈಮ್
ಅಯ್ಯೋ, ಅಯ್ಯೋ, ಅಯ್ಯೋ. ಇರು ಇರು, ಇಟ್ಕೊಳ್ತೀನಿ ಇರು, ಎದ್ದೇಳು, ಎತ್ತು.
ಮೆತ್ತಗೆಲ್ಲನೇ.
ಯಪ್ಪ, ಏಯ್ ಅಣ್ಣ, ಬಬ್ಬ ಏನ್ ಹಿಂಗಾಗ್ಬಿಟ್ಟಿದ್ಯಪ್ಪ?
ಅಮ್ಮ ಇಂದ್ರಾಣೆ,
ಏನ್ ತಾತ?
ಹಾ
ಏನು
ನೋಡು, ಆಗ ನಿಮ್ಮ ಮೊಮ್ಮಗಳು ಎಲ್ಲಡಿಕೆ ಆಗ್ತಾವಳೆ
ಚಿಕ್ಕ ವಯಸ್ಸಿಗೆ ನಾನು ಕೇಳ್ಕೊಂಡೆ, ಕಡ್ಡಿ ಪುಡಿ ಹಾಕ್ಬೇಡ ಅಂತ ಹೇಳಿದೆ.
ನೋಡಮ್ಮ. ಅಮ್ಮಯ್ಯ, ಈ ಕಡ್ಡಿ ಪುಡಿ ಎಲ್ಲಡಿಕೆ ಈ ವಯಸ್ಸು ಹುಡುಗರೆಲ್ಲ ಈ ಬೀಡಿ ಸಿಗರೇಟ್ ಸೇದೋದು, ಈ ತಂಬಾಕು ಗುಟ್ಕ ಅನ್ಸು ಈರ ಪಾನ್ ಪರಕ್ಕೆಲ್ಲ ಹಾಕ್ಬಿಟ್ಟು ಇವತ್ತು ಒಸಡು ಕ್ಯಾನ್ಸರ್, ಗಂಟ್ಲು ಕ್ಯಾನ್ಸರ್, ಕರುಳು ಕ್ಯಾನ್ಸರ್.
ಏನ್ ಕಡ್ಡಿ ಪುಡಿ ಹಾಕೋಷ್ಟೊತ್ತಿಗೆ ಏನಾಗುತ್ತೆ?
ಬೋ ಕಡ್ಡಿ ಪುಡಿ ಹಾಕಿದ ತಕ್ಷಣ ಈ ಕೈ ಒಸರಾಗಿ ಇಟ್ಕೊಂಡಿರ್ತೀಯಾ, ಒಸರಾಗಿ ಇಟ್ಕೊಂಡು ಇಟ್ಕೊಂಡು ಅಲ್ಲೇ ಆ ಆ ರಸ ಎಲ್ಲ ನುಂಗ್ತಾ ಇರ್ತೀಯಾ, ಒಸಡಿನ ಕ್ಯಾನ್ಸರ್ ಬರ್ತದ, ಕರುಳು ಕ್ಯಾನ್ಸರ್ ಬರ್ತದ.
ಹಾ.
ಅದಕ್ಕಾಗಿ ನೋಡಿ ಒಂದು ಹಾಡು ಹೇಳ್ತೀನಿ ನೋಡಿ, ಕೇಳಿಸ್ಕೊಳ್ರಿ. ತಂಬಾಕು ತಿನ್ನಬ್ಯಾಡಿ, ಗುಟ್ಕಾ ಜಗಿಯ ಬ್ಯಾಡಿ, ತಂಬಾಕಿನ ಕೆಟ್ಟ ಗುಣವ ಮರೆಯಬ್ಯಾಡಿ.
ತಂಬಾಕಿನ ಕೆಟ್ಟ ಗುಣವ ಮರೆಯಬೇಡಿ.